ರಾಮ ಹೊಗಳಿಲ್ಲ ಅಂದರೆ ಹನುಮಂತನಲ್ಲಿ ಹುದುಗಿರುವಂಥ ಶಕ್ತಿ ಆತನಿಗೆ ಗೊತ್ತಿರ್ಲಿಲ್ಲ. ಎಲೆಮರೆಯ ಕಾಯಿಯಾಗಿ ದುಡಿತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಗುರುತಿಸ್ಬೇಕು. ಏನ
ಕನ್ಫ್ಯೂಷನ್, ಭಯ ಆಗ್ತಿದೆ ಸರ್ ನನಗೆ ಆ್ಯಕ್ಚುಲಿ. ಯಾಕಂದ್ರೆ ಡೇಟ್ ನೆನ್ಪಿಟ್ಕೊಳ್ಳೋಕ್ಕೂ ಭಯ ಆಗ್ತಿದೆ ನಿಮ್ಮ ಜೊತೆ ಕುತ್ಕೊಂಡಿದ್ದಕ್ಕೆ. ನಿಮ್ಮ ವಿಡಿಯೋಗಳನ್ನ ನೋಡಿದ್ದೀನಿ ನಾನು. ಸೊ ನೀವು ಮಾಡುವಂತ ಒಂದು ಎಚ್ಚರಿಕೆ ಪ್ರೋಗ್ರಾಮ್ ಇದೆಯಲ್ಲ, ಅದನ್ನ ನೋಡಿ ನಾನೊಂಥರ ಸ್ತಬ್ಧ ಆಗ್ಬಿಟ್ಟಿದ್ದೀನಿ. ನಂಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ಭಯ ಆಗ್ತಿದೆ ಸದ್ಯಕ್ಕೆ.
ಇಲ್ಲ ಇಲ್ಲ, ಭಯ ಪಟ್ಬೇಡಿ. ಭಯ ಪಟ್ಟಷ್ಟು ಅದು ಭಯನ ನಮ್ಮನ್ನ ಭಯ ಪಡಿಸ್ತಾ ಹೋಗುತ್ತೆ.
ಹಾ ಸರ್.
ಸವಿತಾ, ಸಿನಿಮಾ ತಗೊಂಡ್ರೆ ಒಳ್ಳೆ ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ ಅವರು. ಹಾಗೆ ಆ ಪರಮೇಶ್ವರ್ ಹಿಂದೆ ಇನ್ನೊಂದು ಕಾಣದ ಕೈ ಇದೆಯಲ್ವಾ, ಶಕ್ತಿ ಇದೆಯಲ್ಲ, ಆ ಶಕ್ತಿ ಬೇರೆ ಯಾರು ಅಲ್ಲ, ಸವಿತಾ.
ಸರ್ ನಮಸ್ಕಾರ ಸರ್. ನಮಸ್ತೆ.
ನಮಸ್ಕಾರ ಸವಿತಾ.
ನಮಸ್ತೆ ಸರ್.
ತೆರೆಯ ಹಿಂದೆ ನೋಡಿದಾಗ ಅವ್ರ ಜೀವನ ಬೇರೆ ಇರುತ್ತೆ. ಯಾವುದೇ ವ್ಯಕ್ತಿ ಒಂದು ಕೆಲಸ ಮಾಡಿದಾಗ ಅದನ್ನು ನಾವು ಗುರುತಿಸ್ಲಿಲ್ಲ ಅಂದರೆ ಕೆಲಸ ಮಾಡಿದ್ರು ಆ ಕೆಲಸ ಮಾಡೋತ್ತಲೇ ಸೀಮಿತರಾಗಿರ್ತಾರೆ. ರಾಮನಿಗೆ ಹನುಮಂತ ಇದ್ದ ಶಿಷ್ಯ ಅಂತ. ಆದರೆ ಹನುಮಂತನ ವ್ಯಕ್ತಿತ್ವವನ್ನು, ಅವರ ಶಕ್ತಿಯನ್ನು ರಾಮ ಹೊಗಳಿಲ್ಲ ಅಂದರೆ ಹನುಮಂತನಲ್ಲಿ ಹುದುಗಿರುವಂಥ ಶಕ್ತಿ ಆತನಿಗೆ ಗೊತ್ತಿರ್ಲಿಲ್ಲ. ಯಾರೇ ಆಗಿರಲಿ, ಒಂದಿಷ್ಟು ಶ್ರಮ ಮಾಡಿರುವ ಸಾಧಕರನ್ನು, ಎಲೆಮರೆಯ ಕಾಯಿಯಾಗಿ ದುಡಿತಾ ಇರ್ತಕ್ಕಂಥ ವ್ಯಕ್ತಿಗಳನ್ನು ನಾವು ಗುರುತಿಸ್ಬೇಕು. ನಾವು ಸಿನಿಮಾ ತಗೊಂಡ್ರೆ ಒಳ್ಳೆ ಅದ್ಭುತವಾಗಿ ಆಕ್ಟ್ ಮಾಡ್ತಾರೆ ಅವರು. ಹಾಗೆ ನಾಟಕಕಾರ ತಗೊಂಡ್ರು ಅದ್ಭುತವಾದ ನಾಟಕ ಮಾಡ್ತಾರಪ್ಪ, ಎಷ್ಟು ಚಂದ ನಗಿಸ್ಬಿಟ್ರು ನಮ್ಮನ್ನು ಅಂತೀವಿ. ಆದರೆ ಅವರ ಹಿಂದೆ ನೋಡಿದಾಗ, ತೆರೆಯ ಹಿಂದೆ ನೋಡಿದಾಗ ಅವ್ರ ಜೀವನ ಬೇರೆ ಇರುತ್ತೆ, ಅವರ ಕಷ್ಟಗಳು ಬೇರೆ ಇರುತ್ತೆ. ಈ ಸಾಮಾಜಿಕ ಜಾಲತಾಣ ಬಂದ ಮೇಲೆ ಪರಮೇಶ್ವರ್ ಅಂತಕ್ಕಂಥ ಒಬ್ಬ ವ್ಯಕ್ತಿ ನಾನು ಏನಾರ ಮಾಡಬೇಕಲ್ಲ ಅಂತ ಯೋಚನೆ ಮಾಡಿದ ಕೇವಲ ಒಂದು ಮೊಬೈಲ್ ಇಟ್ಕೊಂಡು ಎಲೆ ಮರೆ ಕಾಯಿಯಾಗಿರೋ ವ್ಯಕ್ತಿಗಳನ್ನು ಜಗತ್ತಿನಾದ್ಯಂತ ಪ್ರಚಾರ ಮಾಡಿಸಿದ್ರು. ಪ್ರಚಾರ ಮಾಡಿದ್ರು ಅನ್ನೋದಕ್ಕಿಂತ ಅವರ ಶ್ರಮವನ್ನು, ಅವರ ಪರಿಶ್ರಮವನ್ನು ಜಗತ್ತಿಗೆ ತಿಳಿಸ್ಕೊಟ್ರು. ಹಾಗೆ ಆ ಪರಮೇಶ್ವರ್ ಹಿಂದೆ ಇನ್ನೊಂದು ಕಾಣದ ಕೈ ಇದೆಯಲ್ವಾ, ಶಕ್ತಿ ಇದೆಯಲ್ಲ, ಆ ಶಕ್ತಿ ಬೇರೆ ಯಾರು ಅಲ್ಲ, ಸವಿತಾ.
ಸರ್ ನಮಸ್ಕಾರ ಸರ್. ನಮಸ್ತೆ.
ನಮಸ್ಕಾರ ಸವಿತಾ.
ನಮಸ್ತೆ ಸರ್.
ಎಷ್ಟು ವರ್ಷ ಆಯ್ತು ಮದುವೆ ಆಗಿ?
2015ಕ್ಕಾಗಿತ್ತು ಸರ್. ಈಗ ಎಷ್ಟು 5 5 8 10 ವರ್ಷ ಆಗ್ತಿದೆ ಸರ್.
ಏನ ಸರ್?
ಕನ್ಫ್ಯೂಷನ್, ಭಯ ಆಗ್ತಿದೆ ಸರ್ ನನಗೆ ಆ್ಯಕ್ಚುಲಿ. ಯಾಕಂದ್ರೆ ಡೇಟ್ ನೆನ್ಪಿಟ್ಕೊಳ್ಳೋಕ್ಕೂ ಭಯ ಆಗ್ತಿದೆ ನಿಮ್ಮ ಜೊತೆ ಕುತ್ಕೊಂಡಿದ್ದಕ್ಕೆ. ನಿಮ್ಮ ವಿಡಿಯೋಗಳನ್ನ ನೋಡಿದ್ದೀನಿ ನಾನು. ಸೊ ನೀವು ಮಾಡುವಂತ ಒಂದು ಎಚ್ಚರಿಕೆ ಪ್ರೋಗ್ರಾಮ್ ಇದೆಯಲ್ಲ, ಅದನ್ನ ನೋಡಿ ನಾನೊಂಥರ ಸ್ತಬ್ಧ ಆಗ್ಬಿಟ್ಟಿದ್ದೀನಿ. ನಂಗೆ ನಿಮ್ ಜೊತೆ ಮಾತಾಡ್ಲಿಕ್ಕೆ ಭಯ ಆಗ್ತಿದೆ ಸದ್ಯಕ್ಕೆ.
ಇಲ್ಲ ಇಲ್ಲ, ಭಯ ಪಡ್ಬೇಡಿ.
ಹ್ಮ್
ಭಯ ಪಟ್ಟಷ್ಟು ಅದು ಭಯನ ನಮ್ಮನ್ನ ಭಯ ಪಡಿಸ್ತಾ ಹೋಗುತ್ತೆ.
ಹಾ ಸರ್.
ಸವಿತಾ, ದಾಂಪತ್ಯ ಜೀವನ ತುಂಬಾ ಚೆನ್ನಾಗಿದೆ ಅನ್ಸುತ್ತೆ.
ಹೌದು ಸರ್.
24x7 ಅನ್ನ ಹಾಗೆ 350 ದಿನ 365 ದಿನ ಇಂಟು ವರ್ಕ್ ಮಾಡ್ತಾ ಇದ್ದಾರೆ ನಿಮ್ಮ ಪರಮೇಶ್ವರ್.
ಹ್ಮ್ ಹ್ಮ್
ಇತ್ತೀಚೆಗಂತೂ ಯಾವ ಸಾಮಾಜಿಕ ಜಾಲತಾಣ ತೆಗೆದ್ರು, ಮೊಬೈಲ್ ತೆಗೆದ್ರು, ಪರಂ ಕಲಾ ಮಾಧ್ಯಮ ಕಲಾ ಮಾಧ್ಯಮ ಕಲಾ ಮಾಧ್ಯಮ, ಎಷ್ಟು ಜನ ವ್ಯಕ್ತಿಗಳನ್ನ ನಿಮ್ಮ ಯಜಮಾನರು ಪರಿಚಯ ಮಾಡಿದ್ದಾರೆ.
ಹ್ಮ್
ನಿಮಗೆ ಸಮಯ ಕೊಟ್ಟವರ?
ಸಮಯ ಈಗ ನೋಡಿ ಸರ್, ಉದಾಹರಣೆಗೆ ಹೇಳ್ಬೇಕಂದ್ರೆ ಸಮಯ ಹೆಂಗ್ ಕೊಡ್ತಾರೆ ಅಂದ್ರೆ, ಸಮಯ ಕೊಡೋದಿಲ್ಲ, ನಾವು ತಗೋತೀವಿ ಜೊತೆಗಿದ್ದು.
Very good.
ಈಗ ನೋಡಿ, ಈಗ ನಮ್ಮ ಮಕ್ಕಳದ್ದು ಇವತ್ತು ಸ್ಕೂಲ್ ರಜೆ ಇದೆ, 13ನೇ ತಾರೀಕು ರಜೆ ಇದೆ. ಹಾಗಾಗಿ ದೊಡ್ಡಬಳ್ಳಾಪುರಕ್ಕೆ ಶೂಟಿಂಗ್ ಬರ್ಬೇಕಾಗಿತ್ತು. ನಮ್ಮ ಫ್ಯಾಮಿಲಿ ಟ್ರಿಪ್ ಆಯ್ತು, ಜೊತೆಗೆ ಶೂಟಿಂಗ್ ಒಟ್ಟಿಗೆ ಮಾಡಿದ್ರು ಆಯ್ತು. ಮಕ್ಕಳಿಗೆ ಒಂದು ಈಗ ಜನಪದ ಕಲಾವಿದರೊಬ್ರು, ಹಾಡುಗಾರ್ತಿ ಒಬ್ರು ಅಜ್ಜಿ, ಅವ್ರನ್ನ ಇಂಟರ್ವ್ಯೂ ಮಾಡಕ್ ಹೋಗಿದ್ವಿ. ಸೊ ನಮ್ಮ ಮಕ್ಕಳಿಗೆ ಆ ಕಲೆನೂ ಪರಿಚಯ ಮಾಡಿದಾಗ ಆಗತ್ತೆ ಅಂತ ಹೇಳಿ ಫ್ಯಾಮಿಲಿ ಸಮೇತ ಇಂಟರ್ವ್ಯೂಗೆ ಬಂದಿದೀವಿ. ಸೊ ದಾರಿಲಿ ಫ್ಯಾಮಿಲಿ ಜೊತೆಗೆ ಟೈಮ್ ಕಳೆದಂಗಾಗತ್ತೆ, ಇಲ್ಲಿ ಅವ್ರು ಇಂಟರ್ವ್ಯೂ ಮಾಡೋ ಕೆಲಸ ಮಕ್ಕಳಿಗೂ ಪರಿಚಯ ಆಗತ್ತೆ, ಸೊ ನಾವು ಜೊತೆಗಿದ್ದಾಗ ಆಗತ್ತೆ. ಈ ರೀತಿ ನಮ್ಮ ಸಮಯ ಒಬ್ರಿಗೊಬ್ರು ತಗೊಳ್ಳೋದು ಸರ್ ನಾವು.
2014ಕ್ಕಿಂತ ಮುಂಚೆ ಅಥವಾ ಈ ಸೋಷಿಯಲ್ ಮೀಡಿಯಾಕ್ಕೆ ಯಜಮಾನರು ಬರೋದಕ್ಕಿಂತ ಮುಂಚೆ ಅವರ ವ್ಯಕ್ತಿತ್ವ, ಸಮಯ ಹೇಗಿತ್ತು?
ಹ್ಮ್ ಹ್ಮ್
ಈ ಸಾಮಾಜಿಕ ಜಾಲತಾಣಕ್ಕೆ ಅಥವಾ ಈ ಒಂದು ಯೂಟ್ಯೂಬಿಗೆ ಬರೋದ್ ಆದ್ಮೇಲೆ ಅವ್ರ ಸಮಯ, ಅವ್ರ ವ್ಯಕ್ತಿತ್ವ, ಶ್ರಮ ಹೇಗೆ ಅನ್ಸುತ್ತೆ?
ಹ್ಮ್
ವ್ಯತ್ಯಾಸ ಕಾಣಿಸ್ತಾ ಇಲ್ವಾ ನೀವು?
ಹ್ಞೂ ಸರ್, ಅಂದ್ರೆ ಅವರು ಮುಂಚೆಯಿಂದಾನು ತುಡಿಯೋ ವ್ಯಕ್ತಿತ್ವ.
ಹಾ,
ಕೆಲಸ ಬೇಕು ಕೆಲಸ ಬೇಕು ಅಂತ ಅವ್ರಿಗೆ ತುಂಬಾ ಆಸೆ. ಅವ್ರಿಗೆ ಯಾವಾಗ್ಲೂ ಅದ್ರ ಬಗ್ಗೆನೇ ಮಾತಾಡ್ತಿರ್ತಾರೆ ಅವರು. ಅವ್ರು ಮುಂಚೆ ಹೂ ಕಟ್ತಾ ಇದ್ದೆ ಅಂತ ಹೇಳ್ತಾರೆ, ಚಿಕ್ಕವರಿದ್ದಾಗ ಅವ್ರ ಅಮ್ಮನ ಜೊತೆಗೆ ಹೂ ಕಟ್ತಿದ್ದೆ ಅಂತ. ನಮ್ದು ಪ್ರೇಮ ವಿವಾಹ. ಸೊ ನಂದು ಉತ್ತರ ಕರ್ನಾಟಕ, ಅವರು ಬೆಂಗಳೂರವರು.
ವೆರಿ ಗುಡ್. ಹ್ಮ್
ನಾವು ರಂಗಭೂಮಿಯಿಂದ ಒಂದಾಗಿ ಮದ್ವೆ ಆಗಿದ್ದು.
ಹ್ಮ್
ಸೊ ಅವರು ಮುಂಚೆ ಹೂ ಕಟ್ತಿದ್ದೆ, ಬೆಳಿಗ್ಗೆ ಹೂ ಕಟ್ಟಿ ಕಾಲೇಜ್ ಹೋಗ್ತಿದ್ದೆ, ಬಂದ್ಮೇಲೆ ಹೂ ಮಾರಿ ಓದ್ಕೊಂಡು ಇದ್ ಮಾಡ್ತಿದ್ದೆ ಅಂತ ಹೇಳ್ತಿರ್ತಾರೆ. ಮದ್ವೆ ಆದ್ಮೇಲೂ ಕೂಡ ಅವ್ರು ಒಂಚೂರು ಅಂದ್ರೆ ಡೈರೆಕ್ಷನ್ ಡಿಪಾರ್ಟ್ಮೆಂಟು, ಆಕ್ಟಿಂಗು ಯಾವ ಕಡೆ ಹೋಗ್ಬೇಕು ಅಂತ ಅವ್ರಿಗೆ ಗೊಂದಲ ಇತ್ತು. ನಾನು ಆಗ ನಟಿಯಾಗಿದ್ದೆ, ಸೀರಿಯಲ್ ಅಲ್ಲಿ ನಾನು ಬ್ಯುಸಿ ಇದ್ದೆ. ಅವ್ರಿಗೊಂಚೂರು ಕೆಲಸ ಕಡಿಮೆ ಇತ್ತು. ಅಂದ್ರೆ ಡೈರೆಕ್ಷನ್ ಅಲ್ಲಿ ಅಂದ್ರೆ ಸಿನಿಮಾ ಇದ್ದಾಗ ಶೂಟಿಂಗ್ ಇರುತ್ತೆ, ಇಲ್ಲಾಂದ್ರೆ ಇದು ಇರುತ್ತೆ.
ಹ್ಮ್
ಮದ್ವೆ ಆದ್ಮೇಲೆ ಒಂಚೂರು ಕಷ್ಟ ಇತ್ತು ನಮಗೆ. ಅಂದ್ರೆ ಪ್ರೇಮ ವಿವಾಹ, ಇಬ್ರು ಮನೆ ನಾವೇ ನಮ್ಮ ಖರ್ಚು ಹಾಕೊಂಡು ಮದ್ವೆ ಮಾಡ್ಕೊಂಡು ನಿಭಾಯಿಸ್ಬೇಕಾಗಿತ್ತು ಅದನ್ನ. ಮತ್ತೆ ನಾವು ಗೆದ್ದು ತೋರ್ಸ್ಬೇಕಾಗಿತ್ತು ಫ್ಯಾಮಿಲಿಗೆ. ಆ ಟೈಮಲ್ಲಿ ಅಂದ್ರೆ ಕೆಲಸ ಕಡಿಮೆ ಇತ್ತು. ಡಾಕ್ಯುಮೆಂಟ್ರೀಸ್ ನ ಹುಡುಕಿ ಹುಡುಕಿ ಮಾಡ್ತಾ ಇದ್ರು. ಡಾಕ್ಯುಮೆಂಟ್ರೀಸ್ ಇದ್ದಾಗ ಅವ್ರು ಏನೇ ಕೆಲಸ ಕೊಟ್ಟರು ತುಂಬಾ ಬ್ಯುಸಿಯಾಗಿ ಮಾಡ್ತಾರೆ, ಇಷ್ಟ ಅವ್ರಿಗೆ ಕೆಲಸ ಮಾಡಕ್ಕೆ. ಸೊ ಬೆಳಿಗ್ಗೆ ಒಂದು ಕೆಲಸ ಇರ್ಬೇಕು, ಸಂಜೆ ಒಂದಿರ್ಬೇಕು, ಮಧ್ಯಾಹ್ನ ಒಂದಿರ್ಬೇಕು, ಫುಲ್ ಟೈಮ್ ಬರೀ ಬೆಳಿಗ್ಗೆ 6 ಗಂಟೆ ಶುರು ಆಗ್ಬೇಕು ಕೆಲಸ ಅಂತ ಯಾವಾಗ್ಲೂ ಅದನ್ನ ಅವ್ರು ಬಯಸ್ತಾ ಇದ್ರು. ಈಗ ಅವ್ರಿಗೆ ಅದು ಬಯಸ್ದಂಗೆ ನಾನು ಅನ್ಕೋತೀನಿ ಸರ್, ಅವ್ರನ್ನ ನೋಡ್ದಾಗೆಲ್ಲ ಅವರು ಒಂದು 10 ವರ್ಷ ಮುಂಚೆ ಏನಾಗತ್ತೆ ಅದನ್ನ ಇವಾಗ ಅನ್ಕೋತಿರ್ತಾರೆ.
ಹ್ಮ್ ಓಹೋ.
ಅನ್ಕೋತಾ ಇರ್ತಾರೆ, ಅನ್ಕೋತಾ ಇರ್ತಾರೆ, ಅನ್ಕೋತಾ ಇರ್ತಾರೆ, ಅದು ಅವ್ರಿಗೆ ಆಗಿರುತ್ತೆ.
ಅಂದರೆ ನಾನು ಯಾವಾಗಲೂ ಮಾತಾಡುವಾಗ ಹೇಳ್ತಾ ಇರ್ತೀನಿ, ಈ ವ್ಯಕ್ತಿತ್ವ ವಿಕಸನದ ಬಗ್ಗೆ ಪರ್ಸನಾಲಿಟಿ ಬಗ್ಗೆ ಮಾತಾಡಬೇಕಾದಾಗ ಯಾವ ಮನುಷ್ಯನಲ್ಲಿ ಟ್ಯಾಲೆಂಟ್ ಇರುತ್ತೋ ಆ ಟ್ಯಾಲೆಂಟ್ ಊರ್ಜಿತ ಆಗಬೇಕು ಅಂದರೆ ಟೈಟ್ ಶೆಡ್ಯೂಲ್ ಇಟ್ಕೋಬೇಕು, ಟೈಮ್ ಟೇಬಲ್ ಇಟ್ಕೋಬೇಕು. ಹಾಗೆ ನಿಮ್ಮ ಯಜಮಾನರು ಟೈಟಾಗಿ ಅವಾಗಲಿಂದ ತುಡಿತಕ್ಕೆ ಒಳಗಾಗಿದ್ದಾರೆ. ಅದನ್ನು ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀರಲ್ವ ನೀವು?
<laughs> ನಾವೇ ಆಯ್ಕೊಂಡಿದ್ದಲ್ಲ ಸರ್, ಆಯ್ಕೆ ನಮ್ದೇ ಅಲ್ವಾ?
ಅಲ್ಲ, ಆಯ್ಕೆ ಮಾಡ್ಕೊಂಡಿರೋದು ಬೇರೆ, ಅಕ್ಸೆಪ್ಟ್ ಮಾಡ್ಕೊಂಡ್ರ ಇವ್ರ ತುಡಿತ, ಇವ್ರ ಬದ್ಧತೆ, ಇವ್ರ ಸಮಯ ಎಲ್ಲ ಬೇಜಾರಾಗಿಲ್ವಾ ಅಂತ?
ಫ್ರೆಂಡ್ ಆಗಿ ಅಕ್ಸೆಪ್ಟ್ ಮಾಡ್ಕೊಂಡಿರ್ತೀನಿ, ಮಾಡ್ಕೊಂಡಿದ್ದೀನಿ.
ಎಸ್,
ಹೆಂಡತಿಯಾಗಿ ನೋಡಿದಾಗ ಒಂದೊಂದ್ಸಲ ಅಂತ ಅನಿಸ್ತಿರುತ್ತೆ. ಬಟ್ ಅವ್ರ ಹಂಗ ಅನ್ನಕ್ ಬಿಡಲ್ಲ, ಜೊತೆ ಕರ್ಕೊಂಡು ಹೋಗ್ಬಿಟ್ಟಿರ್ತಾರೆ ಶೂಟಿಂಗ್ ಬಂದಾಗ.
very good, very good.
ಹಂಗಾಗಿ ಖುಷಿ ಖುಷಿಯಾಗಿರ್ತೀನಿ. ನನ್ಗೇನು ಅವ್ರು ನನ್ನ ಕರ್ಕೊಂಡು ಎಲ್ಲೋ ಹೊರಗಡೆ ಹೋಗ್ಬೇಕು ಅನ್ನೋಂತೇನಿ ಆಸೆ ಏನಿಲ್ಲ ನನಗೆ. ಅವ್ರು ಎಲ್ಲಿರ್ತಾರೆ ಅವ್ರ ಜೊತೆಗಿರ್ಬೇಕು, ಅವ್ರ ಕೆಲಸದಲ್ಲಿ ನಾನು ಭಾಗಿಯಾಗಿರ್ಬೇಕು ಅನ್ನೋದು ಆಸೆ. ಅವ್ರು ನನ್ಗೆ ಆ ತರದ ಅಪಾರ್ಚುನಿಟಿನ ಕೊಡ್ತಾರೆ.
ಹ್ಞೂ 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 ಇಲ್ಲ ಸರ್.
ಸೊ ಹಂಗಾಗಿ ಬೇಜಾರೇನಿಲ್ಲ ಸರ್.
ಇಬ್ಬರು ಮಕ್ಕಳು ಅಂದ್ರಿ, ಮಕ್ಕಳ ಹೆಸರೇನು?
ಕೃಷ್ಣ ತೇಜಸ್, ಸ್ವರ್ಣ ಗೌರಿ.
ಏನು ಎರಡಿದೆ, ಕೃಷ್ಣ, ತೇಜಸ್ಸು, ಸ್ವರ್ಣ, ಗೌರಿ. ಯಾಕೆ ಸವಿತಾ?
ಸರ್, ನಂಗೆ ಮದ್ವೆ ಆದ್ಮೇಲೆ ಒಟ್ಟು ನಂಗೆ ಮಕ್ಳು ಹುಟ್ಟಿದ್ರೆ ಕೃಷ್ಣ ಗೌರಿ ಅಂತ ಹೆಸರಿಡ್ಬೇಕು ಅಂತ ಆಸೆ ಇತ್ತು.
ಎಸ್,
ಕೃಷ್ಣನ್ಗೆ ಒಂದೇ ಇದು ಇದ್ರೆ ಬೇಡ, ಅದಕ್ಕೊಂದೇನೋ ಸೇರ್ಸೋಣ ಅಂತ ಅನ್ಕೊಂಡು ತೇಜಸ್ ಆತರ ಇರ್ಲಿ ಅಂತ, ನಮ್ ತೇಜಸ್ವಿ ಅವರು, ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ಆ ತರದ್ ಅನ್ಕೊಂಡು ತೇಜಸ್ ಅಂತ ಹೇಳೋಣ ಅಂತ ಕೃಷ್ಣ ತೇಜಸ್ ಆಯ್ತು.
ಪ್ರಕಾಶ. ಹಾ,
ಗೌರಿ ಅನ್ನೋದು ನಂಗೆ ಮೊದಲೇ ಸೆಲೆಕ್ಟ್ ಆಗಿರೋ ಹೆಸರು, ಗೌರಿ ಇಡ್ಬೇಕು ಅಂತ. ಗೌರಿಗೊಂದು ಸುಮ್ಮನೆ ಒಂಚೂರು ಏನಾರ ಸೇರ್ಸೋಣ ಎಕ್ಸ್ಟ್ರಾ ಅಂತ, ಹಿಂದೆ ಅಥವಾ ಮುಂದೆ ಸೇರ್ಸೋಣ ಅನ್ಕೊಂಡಾಗ ಸ್ವರ್ಣ ಡಿಫ್ರೆಂಟ್ ಆಗಿ ಅನಿಸುತ್ತೆ ಅಂತ ಹೇಳಿ ಸ್ವರ್ಣ ಗೌರಿ ಅಂತ.
ಗೌರಿ, ನೀವು ರಂಗಭೂಮಿಯಿಂದ ಬಂದಿರಿ ಅಂತ ಅನ್ಕೊ, ಹೇಗೆ
ಹೌದು. ಅಂದ್ರೆ ಸರ್ ಹ್ಮ್ ಹ್ಮ್
ರಂಗಭೂಮಿ ಕಲೆ ಯಾವಾಗ ನೀವು ಅಲ್ಲಿ ಜಾಯಿನ್ ಆದ್ರಿ ಕಲೆಗೆ?
ಪರಿಚಯ ಆಗಿದ್ದುನಾ ಕಲೆಗೆ ನಾನು ಬಿಜಾಪುರ್ ಅಂತ ಹೇಳಿದ್ದೆ ನಾನು ಸರ್.
ಕಲೆಗೆ.
ಬಾಗಲಕೋಟೆಲಿ ನಾನು ಇಂಜಿನಿಯರಿಂಗ್ ಮಾಡ್ತಿದ್ದೆ.
ಹ್ಞೂ
ಬಿಜಾಪುರಲ್ಲಿ ನನ್ನ ಹಳ್ಳಿ, ನನ್ನ ಊರು ಬಿಜಾಪುರ ಹತ್ರ ನಾಲತ್ವಾಡ ಹತ್ರ ಒಂದು ಹಳ್ಳಿ ಲೊಟಗೇರಿ ಅಂತೇಳಿ.
ಹ್ಞೂ ಹೌದು, ಹೋಗಿದ್ದೀನಿ ನಾನಲ್ಲಿ.
ಹೌದಾ ಸರ್?
ಬಾನಾಮತಿ ಜಾಸ್ತಿ ನಿಮ್ಮ ಕಡೆ.
ಹೌದಾ ಸರ್? ನಂಗೆ
ನಾನು ಬಿಜಾಪುರದಲ್ಲಿ ಈ ಹಳ್ಳಿಗೆ ಹೋಗಿಲ್ಲ ಅನ್ನಂಗಿಲ್ಲ.
ಹಾಂ ಹಾಂ ಹಾಂ
ಬಾನಾಮತಿ, ಕಲ್ಲು ಬೀಳೋದು, ಬೆಂಕಿ ಬೀಳೋದು, ಸೂಜಿ ಬೀಳೋದು, ಕೇರ ಬೀಳೋದು, 46 ಕಡೆ ಕೇರ ಕೇರ ಅವೆಲ್ಲವನ್ನೂ ಬೇಯಿಸಿ ಬಂದಿದ್ದೀನಿ.
ಹ್ಞೂ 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 ಓಕೆ ಹಾಂ ಹಾಂ ಹ್ಞೂ ಹ್ಞೂ ಓಹೋ.
ಅಲ್ಲಿ ಹುಟ್ಟಿದ್ರಿ, ಆಮೇಲೆ ಏನಾಯ್ತು?
ಅದಾದ್ಮೇಲೆ ನಾನು PUC ಬಿಜಾಪುರಲ್ಲಿ ಓದಿದೆ ಸರ್.
ಹ್ಞೂ
ಅದಾದ್ಮೇಲೆ ಇಲ್ಲಿ ಬಾಗಲಕೋಟೆಯಲ್ಲಿ ಇಂಜಿನಿಯರಿಂಗ್ ಮಾಡಿದೆ.
ಹ್ಞೂ
ಇಂಜಿನಿಯರಿಂಗು ನಂಗೇನೋ ಅಲ್ಲಿ ಅಷ್ಟೊಂದು ಅನ್ನಿಸ್ಲಿಲ್ಲ ಮಾಡಬೇಕು ಅಂತ, ಕಂಟಿನ್ಯೂ ಮಾಡ್ಬೇಕಂತ.
Bagalkote Basaveshwara college? Very good.
Basaveshwara college.
ಹೇಳಿ.
ಅದನ್ನ ಬಿಟ್ಟು ಬಂದ್ಬಿಟ್ಟೆ ನಾನು ಊರಿಗೆ. ಅಪ್ಪ ಅಮ್ಮ ಎಲ್ಲ ಶಾಕ್ ಆದ್ರು, ಹೇಳ್ದೆ ಬಂದ್ಬಿಟ್ಟೆ. ಸೊ ಶಾಕ್ ಆದ್ರು ಅವ್ರು, ಯಾಕೆ ಬಂದೆ ಅಂತೆಲ್ಲ ಬೈದ್ರು ಒಂದಿಷ್ಟು ಜನ. ಆಮೇಲೆ ಬೆಂಗಳೂರಲ್ಲಿ ನಮ್ಮ ಅಕ್ಕ ಇದ್ರು, ಮದ್ವೆ ಮಾಡ್ಕೊಂಡು ಇಲ್ಲಿ ಸೆಟ್ಲ್ ಆಗಿದ್ರು. ಸೊ ಅಕ್ಕ ಕರ್ಕೊಂಡ್ ಬಂದ್ರು. ಒಂದ್ 6 ತಿಂಗಳು ಗ್ಯಾಪ್ ಇರುತ್ತಲ್ಲ, ಒಂದ್ 6 ತಿಂಗಳು ಮುಗಿದಿತ್ತು ಕಾಲೇಜು, 6 ತಿಂಗಳು ಸುಮ್ಮನೆ ಟೈಮ್ ಪಾಸ್, ಲೊಟ್ಟಿಗೆ ಹಳ್ಳಿಲಿ ಏನ್ ಮಾಡ್ತಾಳೆ ನನ್ನ ಜೊತೆ ಬರ್ಲಿ ಅಂತ ಕರ್ಕೊಂಡ್ ಬಂದ್ಲಿ ಇಲ್ಲಿ ಅಕ್ಕ. ಇಲ್ಲಿ ಬಂದ ಮೇಲೆ ನಮ್ಮ ಮನೆ ಪಕ್ಕದವರಿಂದ ರಂಗಭೂಮಿ ಪರಿಚಯ ಆಯ್ತು. ಸೊ ಹಾಗಾಗಿ ರಂಗಭೂಮಿಗೆ ಹೋಗ್ತಾ ಆಮೇಲೆ ಡಿಗ್ರಿ ಮಾಡ್ಕೊಳ್ಳೋಣ ಅಂತ ನೆಕ್ಸ್ಟ್ ಇದರಿಂದ ಡಿಗ್ರಿ ಮಾಡ್ಕೊಂಡೆ BCom.
ಸೊ ಅಲ್ಲಿ ರಂಗಭೂಮಿ ಸಮಷ್ಟಿ ಅಂತ ಒಂದು ಟೀಮ್ ಫಸ್ಟ್ ನಾಟಕ ನೋಡಿದ್ದು ಸಮಷ್ಟಿ.
ಹಾಂ
ಅಲ್ಲಿ ಹೋದಾಗ ಪರಮ್ ಅವರು ಪರಿಚಯ ಆಗಿದ್ದು.
ಹ್ಞೂ
ಆ ಟೈಮಲ್ಲೇ ನಮ್ಮ ಪ್ರೀತಿ ಏನಾಗಿರ್ಲಿಲ್ಲ. ನಾನು ಹೋದಿದ್ದೆ, ಸೇರ್ಕೊಂಡೆ. ಅದಾದ್ಮೇಲೆ ನಾನು ಸಾಣೆಹಳ್ಳಿಗೆ ಹೋದೆ.
ಹ್ಞೂ ಹ್ಞೂ
Diploma in theatre arts course ಮಾಡಕ್ ಸಾಣೆಹಳ್ಳಿಗೆ ಹೋದೆ. ಅಲ್ಲಿ ಹೋಗಿ ಬಂದ ಮೇಲೆ ಮತ್ತೆ MA ಇನ್ ಡ್ರಾಮಾ ಮಾಡಿದೆ. ಆ ಟೈಮಲ್ಲಿ ಮತ್ತೆ ಸಮಷ್ಟಿ ಜೊತೆಗೆ ಒಡನಾಟ ಮತ್ತೆ ಶುರುವಾಯ್ತು. ಯಾಕಂದ್ರೆ ಪ್ರೊಫೆಷನಲ್ ಆಗಿದ್ದೆ ನಾನು ಆ ಟೈಮಲ್ಲಿ. ಆಗ ಪರಿಚಯ ಆದಾಗ ಸಮಷ್ಟಿಲಿ ಪರಮೇಶ್ ಅವರು ಅವಾಗ ಇನ್ನೂ ನಾವು ಒಟ್ಟಿಗೆ ಡ್ರಾಮಾ ಮಾಡಿದ್ವಿ, ಸಾಹಿತ್ಯ ಸಂಜೆ ಅಂತ ಮಾಡ್ತಿದ್ವಿ.
ಹ್ಞೂ
ಆಗ ಪರಿಚಯ ಆಯ್ತು. ನಾವೇನ್ ಇದನ್ನ ಪ್ರೀತಿ ಹಂಗೆ ಹಿಂಗೆ ಸುತ್ತಾಡ್ಕೊಂಡು ಆ ಥರದ್ದೇನಿರ್ಲಿಲ್ಲ ಸರ್ ನಮ್ದು. ಯಾವಾಗ್ಲೂ ಚರ್ಚೆ ಆಗೋದು ನಮ್ಮ ಹತ್ರ ಸಾಹಿತ್ಯದ ಬಗ್ಗೆ, ಸಿನಿಮಾ ಬಗ್ಗೆ, ಹಂಗ್ ಮಾಡ್ಬೋದು ಹಿಂಗ್ ಮಾಡ್ಬೋದು ಅಂತ ಹಿಂಗೆ ಡಿಸ್ಕಷನ್ ಆಗ್ತಾ ಇತ್ತು. ಸೊ ಇವ್ರು ನನ್ನ ಥಾಟ್ಸ್ಗೂ ಇವ್ರಿಗೂ ಮ್ಯಾಚ್ ಆಗ್ತಿದೆಯಲ್ಲ ಅಂತ ಹೇಳಿ ಅನ್ಸ್ತು. ಮದುವೆ ಆಗೋಣ ಅಂತ ಹೇಳಿ ಅವ್ರು ಹೇಳಿದ್ರು.
ಫಸ್ಟ್ ಹೇಳಿದ್ಯಾರು? ಏನನ್ನಿಸ್ತಾವ ಆಗ ಅವ್ರು ಮದುವೆಯಾಗಣ ಅಂತ ಫಸ್ಟು ಒಂದು ವರ್ಡ್ ಬಂತಲ್ಲ, ಪ್ರಪೋಸಲ್ ಮಾಡೋದಲ್ಲ, ಅವಾಗ ಏನು ಅನ್ನಿಸ್ತು? ನಿಮ್ಮ ಬಾಡಿ ಲ್ಯಾಂಗ್ವೇಜು, ಮೈಂಡ್ ಲ್ಯಾಂಗ್ವೇಜ್ ಹೆಂಗಿತ್ತು?
ಭಯ ಆಯ್ತು ಸರ್. ಅಂದ್ರೆ ಎಲ್ಲ ಯೋಚನೆ ಕನೆಕ್ಟ್ ಆಗ್ಬಿಡುತ್ತೆ ಎಲ್ಲ ಡೈರೆಕ್ಟ್ ಆಗಿ. ಅಂದ್ರೆ ನಮ್ದು ಬೇರೆ ಕಲ್ಚರ್, ಇವ್ರು ಬೇರೆ ಕಲ್ಚರ್, ಬೇರೆ ಊರು ಬೇರೆ ಊರು, ಹೆಂಗ್ ಒಪ್ತಾರೆ, ಭಯ.
ಎಸ್ ಎಸ್ ಹ್ಞೂ
ಅದಕ್ಕಾಗಿ ನಾನು ಬೇಡ ಅಂದೆ, 3-4 ಡೇಸ್ ಬೇಡ ಅಂದೆ ಅಷ್ಟೇ. ಅದಾದ್ಮೇಲೆ ಮತ್ತೆ ಗ್ಯಾಪ್ ಆಗ್ಬಿಡ್ತು. ನಂಗೆ ಡಿಸ್ಕಷನ್ ಮಾಡಕ್ ಯಾರು ಇರ್ಲಿಲ್ಲ, ನಂಗೆ ಥಾಟ್ಸ್ ಹಂಚ್ಕೊಳಕ್ ಯಾರು ಇರ್ಲಿಲ್ಲ. ಅಂದ್ರೆ ಅವ್ರಿಗೆ ಒಂದು ಡಿಸ್ಕನೆಕ್ಟ್ ಆಗ್ಬಿಡ್ತು 3-4 ಡೇಸು. ಅಯ್ಯೋ ನಂಗೆ ಏನೂ ಇಲ್ಲ ಅಲ್ಲ ನಂಗೆ ಅಂತ ಅನ್ನಿಸ್ತು. ಡಿಸ್ಕಷನ್ ಮಾಡಕ್ ಯಾರು ಇಲ್ಲಲ್ಲ, ಹೆಂಗೆ ಅವ್ರ ಜೊತೆ ಇದ್ದಿದ್ರೆ ಏನೇನೋ ಬೆಳೀತಾ ಇದ್ದೆ ನಾನು ಅಂತ ಅನ್ನಿಸ್ತು.
ಹ್ಞೂ
ಹಂಗಾಗಿ ನಾನು ಅಕ್ಸೆಪ್ಟ್ ಮಾಡ್ಕೊಂಡೆ 3-4 ಡೇಸ್ ಬಿಟ್ಟು.
ಅಪ್ಪ ಅಮ್ಮಗೆಲ್ಲರಿಗೂ ಹೇಳಿದ್ರಿ?
ಅಣ್ಣಂಗೆ ಹೇಳಿದ್ವಿ, ನಮ್ಮ ಅಣ್ಣ ಇದ್ರು ಇಲ್ಲೇನೆ ಜಾಬ್ ಮಾಡ್ತಿದ್ರು, ಅಣ್ಣನ ಮದುವೆ ಆಗಿತ್ತು, ಬೆಂಗಳೂರಲ್ಲಿ ಇದ್ರು. ಅಪ್ಪ ಅಮ್ಮ ಊರಲ್ಲಿ ಇರ್ತಾರೆ ಹಳ್ಳಿಲಿ.
Okay okay.
So ನಮ್ಮ ಅಣ್ಣನ್ಗೆ ನಾವು ಅದು ಅಂದ್ರೆ ಒಪ್ಕೊಂಡ್ಮೇಲೆ ಬೇಗ ಹೇಳಿರ್ಲಿಲ್ಲ, ಇನ್ನು ನಡೀತಾ ಇತ್ತು. ಆಮೇಲೆ ನಮ್ಮ ಅಜ್ಜಿ ತೀರ್ಕೊಂಡ್ರು. ಅದಾದ್ಮೇಲೆ ಮದ್ವೆ ಮಾಡೋಣ ಅಂತ ನಮ್ಮ ಮನೆಯಲ್ಲಿ ಡಿಸ್ಕಷನ್ ಬಂತು. ಆವಾಗ ನಮ್ಮ ಅಣ್ಣನಿಗೆ ನಾನು ಪರಮೇಶ್ ನಾನು ಇಬ್ರು.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.